ದೇಶದಾದ್ಯಂತ 79ನೇ ಸ್ವಾತಂತ್ರ್ಯೋತ್ಸವದ ಸಂಭ್ರಮ. ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ ಸಂಭ್ರಮಾಚರಣೆ. hubballi ಧಾರವಾಡ ಮಹಾನಗರ ಪಾಲಿಕೆ ವತಿಯಿಂದ ಧ್ವಜಾರೋಹಣ. ಪಾಲಿಕೆ ಆಯುಕ್ತ ರುದ್ರೇಶ್ ಗಾಳಿ ಅವರಿಂದ ಧ್ವಜಾರೋಹಣ ಕಾರ್ಯಕ್ರಮ. ದೇಶದಾದ್ಯಂತ 79ನೇ ಒಂದು ಸ್ವಾತಂತ್ರ್ಯೋತ್ಸವದ ಸಂಭ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಶಾಸಕ ಮಹೇಶ್ ತೆಂಗಿನಕಾಯಿ ಭಾಗಿಯಾಗಿದ್ದಾರೆ. 79ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಹುಬ್ಬಳ್ಳಿಯ ಐತಿಹಾಸಿಕ ಈದ್ಗಾ ಮೈದಾನದಲ್ಲಿ ಪಾಲಿಕೆ ಆಯುಕ್ತ ರುದ್ರೇಶ್ ಘಾಳಿ ನೇತೃತ್ವದಲ್ಲಿ ಧ್ವಜಾರೋಹಣ ಮಾಡಿದ್ರು. ಭಾರತ ದೇಶದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಅದೇ ರೀತಿ ವಾಣಿಜ್ಯ ನಗರಿ ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ Mahatma Gandhiji, doctor BR Ambedkar ಭಾವಚಿತ್ರಕ್ಕೆ ನಮನವನ್ನ ಸಲ್ಲಿಸಿ, ಹಾಗೆ hubballi ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತರಾದಂಥ ರುದ್ರೇಶ್ ಅವರು ಧ್ವಜಾರೋಹಣ ಮಾಡಿದ್ರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಮೇಯರ್ ಜ್ಯೋತಿ ಪಾಟೀಲ್, ಶಾಸಕ ಮಹೇಶ್ ತೆಂಗಿನಕಾಯಿ, ಪಾಲಿಕೆ ಸದಸ್ಯರಾದಂತಹ ನಿರಂಜನಯ್ಯ ಹಿರೇಮಠ, ಚಂದ್ರಿಕಾ ಮೇಸ್ತ್ರಿ ಹಾಗೆ ರಾಜಣ್ಣ ಕೊರವಿ, ಪಾಲಿಕೆ ಅಧಿಕಾರಿಗಳಾದಂತಹ ವಿಜಯ್ ಕುಮಾರ್ ಸೇರಿದಂತೆ ಸಿಬ್ಬಂದಿ ವರ್ಗದವರು, ಪಾಲಿಕೆ ಸದಸ್ಯರು ಭಾಗಿಯಾಗಿದ್ದರು.
ಅನಂತ ಧನ್ಯವಾದಗಳು. ಅನಂತ ಧನ್ಯವಾದಗಳು. ಮಾನ್ಯ ಆಯುಕ್ತ.
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧ ಗುಜರಾಟ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಸ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗ ಜಯ ಹೇ ಜಯ ಹೇ ಜಯ ಹೇ. बोलो भारत माता की, बोलो भारत माता की।
ಐತಿಹಾಸಿಕ ಈದ್ಗಾ ಮೈದಾನದಲ್ಲಿ ಪಾಲಿಕೆ ಆಯುಕ್ತ ರುದ್ರೇಶ್ ಘಾಳಿ ನೇತೃತ್ವದಲ್ಲಿ ಧ್ವಜಾರೋಹಣ ಒಂದು ಕಾರ್ಯಕ್ರಮ ನೆರವೇರಿತು. ಭಾರತ ದೇಶದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ. ಅದೇ ರೀತಿ ವಾಣಿಜ್ಯ ನಗರಿ ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ ಕೂಡ ಮಹಾತ್ಮ ಗಾಂಧೀಜಿ ಹಾಗೆ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ನಮನವನ್ನ ಸಲ್ಲಿಸಿದ್ರು. hubballi ಧಾರವಾಡ ಮಹಾನಗರ ಪಾಲಿಕೆಯ ಆಯುಕ್ತ ರುದ್ರೇಶ್ ಧ್ವಜಾರೋಹಣವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಮೇಯರ್ ಜ್ಯೋತಿ ಪಾಟೀಲ್, ಶಾಸಕ ಮಹೇಶ ತೆಂಗಿನಕಾಯಿ, ಪಾಲಿಕೆಯ ಒಂದು ಸದಸ್ಯರಾದಂತಹ ನಿರಂಜನಯ್ಯ ಹಿರೇಮಠ, ಚಂದ್ರಿಕಾ ಮೇಸ್ತಿ ಹಾಗೆ ರಾಜಣ್ಣ ಕೊರವಿ, ಪಾಲಿಕೆ ಅಧಿಕಾರಿಗಳಾದಂಥ ವಿಜಯ್ ಕುಮಾರ್ ಸೇರಿದಂತೆ ಸಿಬ್ಬಂದಿ, ಪಾಲಿಕೆಯ ಸದಸ್ಯರು ಎಲ್ಲರೂ ಕೂಡ ಭಾಗಿಯಾಗಿದ್ದರು.
ಶೀಲಾ ಮಂಜುನಾಥ್ ಕಾಟ್ಕರ್ ಅವರೇ, ಹುಸೇನ್ ನಬಿ ಇರ್ಫಾನ್
ಧ್ವಜಾರೋಹಣ ಕಾರ್ಯಕ್ರಮ.
ಕಲೆ ಸಂಸ್ಕೃತಿ ಅಮೃತ ಯೋಜನೆಯಲ್ಲಿ ಕೆರೆಗಳ ಅಭಿವೃದ್ಧಿ ವಲಯದಲ್ಲಿ 5 ಕಾಮಗಾರಿಗಳು ಒಟ್ಟು 22 ಕೋಟಿಗಳಿಗೆ ಹಾಗೂ ಹಸಿರು ಜಾಗ ಮತ್ತು ಉದ್ಯಾನವನ ಅಭಿವೃದ್ಧಿ ವಲಯದಲ್ಲಿ 3 ಕಾಮಗಾರಿಗಳು ಒಟ್ಟು 5.5 ಕೋಟಿಗಳಲ್ಲಿ ಟೆಂಡರ್ ಪ್ರಕ್ರಿಯೆ ಕೈಗೊಳ್ಳಲಾಗಿದೆ. ಪಾಲಿಕೆಯ ಸಾಮಾನ್ಯ ನಿಧಿಯಲ್ಲಿ 125 ಲಕ್ಷ ಪ್ರತಿ ಸದಸ್ಯರಿಗೆ, ಅಂದರೆ 102.5 ಕೋಟಿಗಳ ಅನುದಾನದಲ್ಲಿ ಮತ್ತು ಅವಶ್ಯಕವಾಗಿರುವ ಕಾಮಗಾರಿಗಳನ್ನು, ತುರ್ತು ಕಾಮಗಾರಿಗಳನ್ನು ಕೂಡ ಪಾಲಿಕೆ ವತಿಯಿಂದ ಕೈಗೊಳ್ಳಲಾಗಿದೆ. ಪೌರ ಕಾರ್ಮಿಕರ ಕಲ್ಯಾಣಕ್ಕಾಗಿ ಪೌರ ಕಾರ್ಮಿಕರ ಗೃಹಭಾಗ್ಯ ಯೋಜನೆ 26 ಕೋಟಿ ಅನುದಾನದಲ್ಲಿ 320 ಮನೆಗಳ ನಿರ್ಮಾಣ ಮಾಡಲಾಗುತ್ತಿದ್ದು, ಅದರಲ್ಲಿ 276 ಮನೆಗಳು ನಿರ್ಮಾಣವಾಗಿದ್ದು, ಬಾಕಿ ಮನೆಗಳು ಅಕ್ಟೋಬರ್ 2025ರಲ್ಲಿ ನಾವು ಪೂರ್ಣಗೊಳ್ಳುತ್ತೇವೆ. ಕೆಂಪುಗೆರೆ ಕೆರೆ ಅಭಿವೃದ್ಧಿಗಾಗಿ 10 ಕೋಟಿ, ಧಾರವಾಡ ಶಹರದ ಕೆಲಗೇರಿ ಕೆರೆಗೆ ಜಲಮೂಲಗಳ ಪುನಶ್ಚೇತನ ಕಾಮಗಾರಿಗಳಿಗಾಗಿ 5 ಕೋಟಿ, ಹಳೆ ಹುಬ್ಬಳ್ಳಿಯಲ್ಲಿ ಸುಸಜ್ಜಿತವಾಗಿ ಮಲ್ಟಿ ಸ್ಪೆಷಾಲಿಟಿ ಮತ್ತು ಹೆರಿಗೆ ಆಸ್ಪತ್ರೆಗಾಗಿ 15 ಕೋಟಿ, ಯಲ್ಲಾಪುರ್ ಗೋಕುಲ್ ಗ್ರಾಮ ಮತ್ತು